ಮಗುವಿನ ತಲೆಯಿಂದ ತುಂಬಾ ರಕ್ತ ಹೋಗ್ತಾ ಇದೆ. ಅರ್ಜೆಂಟ್ ಆಗಿ ಆ ಮಗುವಿಗೆ ಹೆತ್ತ ತಾಯಿ ರಕ್ತ ಬೇಕು.
ನನ್ನ ರಕ್ತ ತೊಳಿ ಡಾಕ್ಟ್ರೆ.
ನೋಡಮ್ಮ, ನಾನು ಕೇಳ್ತಾ ಇರೋದು ನಿಮ್ಮ ರಕ್ತವನ್ನಲ್ಲ, ಆ ಮಗುವಿನ ಹೆತ್ತ ತಾಯಿ ರಕ್ತವನ್ನ. ಹ್ಮ್
ಏನ್ ಮಾತಾಡ್ತೀಯ ಡಾಕ್ಟ್ರಪ್ಪ? ಆಕಿನೇ ಅದ್ರ ತಾಯಿ, ನಾನಾದ್ರ ಆಯಿ. ತಲೆಗಿಲಿ ಕೆಟ್ಟೈತೆ.
ತಲೆ ಕೆಟ್ಟದ್ ನಂದಲ್ಲಮ್ಮ, ನಿಮ್ಮೆಲ್ಲರದು ತಲೆ ಕೆಟ್ಟಿದೆ. ನೋಡ್ರವಿ, ಈ ಮಗುವಿನ ತಾಯಿ ನಿಮ್ಮ ಹೆಂಡತಿ ಅಲ್ಲ. ನಿಜ ರವಿ, ಅಂದು ನಿಮ್ಮ ಹೆಂಡತಿ ತನ್ನ ಅಕ್ಕನ ಹಾಗೆ ತಾನು ಕೂಡ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದನೆಲ್ಲ ಅಂತ ಸಂತೋಷದಿಂದ ಮೂರ್ಛೆ ಹೋದಳು. ಆದ್ರೆ ಸರಿಯಾದ ರೀತಿಯಲ್ಲಿ ಹೊರಬಾರದ ದುರ್ದೈವಿ ಕೂಸು ಧರೆಗಳಿದ್ದಲೇ ನಿಮ್ಮ ಹೆಂಡತಿ ಜೀವಕ್ಕೆ ತುಂಬಾ ಅಪಾಯವಿತ್ತು. ಪಾಪ ನಿಮ್ಮ ಅಣ್ಣನವರು ಓರ್ವ ಮಹಾತಾಯಿ ಒಬ್ಬಳಲ್ಲಿ ಭಿಕ್ಷೆ ಬೇಡಿ ತಂದು ನಿಮ್ಮ ಹೆಂಡತಿಗೆ ಪುನರ್ಜನ್ಮ ನೀಡಿದರು.
ಸರ್, ಆ ಮಹಾತಾಯಿ ಯಾರಂತ ಹೇಳಿ ಅವ್ರ ಕಾಲಿಗೆ ಬಿದ್ದಾದ್ರೂ ನನ್ನ ಮಗುವಿನ ಪ್ರಾಣ ಉಳಿಸ್ಕೊಡ್ತೀನಿ. ಪ್ಲೀಸ್ ಹೇಳಿ ಸರ್.
ನೋಡ್ರವಿ, ಅನ್ಯರ ಹಿತಕ್ಕಾಗಿ ತನ್ನ ಏಕೈಕ ಕರಳನ್ನು ಕಿತ್ತುಕೊಟ್ಟ ಆ ಮಹಾತಾಯಿಗೆ ನಿಮ್ಮಿಂದ ದೊಡ್ಡ ಅನ್ಯಾಯವಾಗಿದೆ ರವಿ.
ನಮ್ಮಿಂದನಾ
ಹೌದು ಅಲ್ಲ, ಕರುಳು ತಡೆಯಲಾಗದೆ ಒಂದೇ ಒಂದು ಸಲ ಕದ್ದು ಹಾಲುಣಿಸಿದ ತಪ್ಪಿಗಾಗಿ ಘೋರವಾದ ಶಿಕ್ಷೆಗೊಳಪಟ್ಟು ಈ ಮನೆಯಿಂದ ಹೊರಗೋದ್ರಲ್ಲ ನಿನ್ನ ಅತ್ತಿಗೆ, ಆ ನಿನ್ನ ಅತ್ತಿಗೆನೇ ಮಗುವಿನ ತಾಯಿ.
ಸರ್? ಇಷ್ಟು ದಿನವಾದ್ರೆ ಈ ವಿಷಯ ನನಗೆ ಯಾಕೆ ತಿಳಿಸ್ಲಿಲ್ಲ ನೀವು?
ಯಾಕೆ ತಿಳಿಸ್ಲಿ ರವಿ? ಯಾರ ಮುಂದೆ ತಿಳಿಸ್ಬೇಡ ಅಂತ ನಿಮ್ಮ ಅಣ್ಣನವರು ನನ್ನಿಂದ ಭಾಷೆ ತೆಗೆದುಕೊಂಡ್ಬಿಟ್ರು. ಹೀಗಾಗಿ ವಿಷಯ ಹೇಳಿರ್ಲಿಲ್ಲ. ಈಗ ಅನಿವಾರ್ಯವಾಗಿ ವಿಷಯ ಹೇಳಲೇಬೇಕಾಯ್ತು. ಹೋಗಿ ಆದಷ್ಟು ಬೇಗ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಲ್ಲಾದ್ರೂ ಕರ್ಕೊಂಡು ಬಂದು ಪಾಪ ಮಗುವಿನ ಪ್ರಾಣ ಉಳಿಸಿ. ಹೋಗಿಮ್ಮ ಬೇಗ.
ಸರಿ ಸರ್. ಅಣ್ಣ, ನಿನ್ನ ದೊಡ್ಡ ಗುಣ ಏನಂತ ತಿಳಿಯದೆ ಏನೇನೋ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನ ಅಪರಾಧವನ್ನು ಕ್ಷಮಿಸ್ಬಿಡಣ. ನಡಿ ಮಾಲ್ತಿ, ಅಣ್ಣ ಅದಕ್ಕೆ ಎಲ್ಲಿದ್ದಾರೋ ಹುಡ್ಕಾಡಿ ಮನೆ ಕರ್ಕೊಂಡ್ಬರೋಣ. ತಪ್ಪಾಯ್ತು ಅಂತ ಕ್ಷಮೆ ಕೇಳೋಣ.
ಹೌದಪ್ಪ ತಮ್ಮರವಿ, ಸಾವಂತ್ರವ ಬಂಗಾರದಂತ ಹೆಣ್ಮಗಳಪ್ಪ. ಏ ಸುಮ್ಕುದ್ರ ಹೇಳಪ್ಪ, ನಿಮ್ಮ ಅತ್ತಿಗೆ ಸಂಘವಂತ ಕೇಳ ಏನೋ ತಿಳಿಲಾರ್ದ ತಪ್ಪಾಗಿತ್ತಂತ.
ನೀನು ತಿಳಿಲಾರ್ದ ತಪ್ಪು ಮಾಡಿ, ತಿಳಿದಿದ್ರಿನ ಎಂತ ದೊಡ್ಡ ತಪ್ಪು ಮಾಡ್ರಕ್ಕಿಲ್ಲ.
ಹ್ಮ್
ಬೆಂಕಿ ಹಚ್ತಿದ್ಲು.
ಯಾರು ಕೇಳಿದ್ರು? ಏ
ನಿನಗಿನ್ನ ಅರ್ಧ ತಾಸು ಟೈಮ್ ಐತ್ಲೆ ನಿನಗ. ಇಷ್ಟೆಲ್ಲ ಆಗಿದ್ದ ನಿನ್ನಿಂದ ನಾ ಹೋಗಿ ನಿನ್ ಬಗ್ಗೆ ಒಳ್ಳೇದಾಗಬೇಕು. ಆಯ್ತು.
ಏನು ಹೊಟ್ಟೆ ಗಂಡಿನ ಬೆನ್ನತ್ತಿ ನಾ ನಿಮ್ಮವ್ವ ಮೋಮನ್ನು ಹೇಳವ ನಿಮ್ಮ ಅಕ್ಕಗ.
ಒಂಟೆನ ಅಲ್ಲ ಅನ್ನಂಗಿಲ್ಲ. ಸ್ವಲ್ಪ ನಾಚಿಕೆ ಐತಿ ನಿನಗೆ, ಹೋಗಿ ಹೇಳಂತಿಲ್ಲ. ಇಷ್ಟೆಲ್ಲ ಆಗಿದೆ ನಿಮ್ಮಿಂದ ಮತ್ತೆ ಹೋಗಿ ಹೇಳ್ಬೇಕಂತ.
ಯಾಕ್ರ ಉಗುಳ ಹತ್ತಂಗಿಲ್ಲ. ಅಣ್ಣ ಬಂದ, ಅಣ್ಣ ಬಂದ.
ಡಾಕ್ಟ್ರಪ್ಪ ಆರಾಮದಿಲ್ಲಪ್ಪ?
ಏನಮ್ಮ ಏನಮ್ಮ, ನಾನೊಬ್ಬ ಡಾಕ್ಟ್ರಮ್ಮ
ಏನಿಲ್ಲಪ್ಪ. ಏನು
ಹೌದ್ರಿ?
ಅಲ್ವಾ? ನನ್ನ ಆರೋಗ್ಯದ ಬಗ್ಗೆ
ಹೌದಾ? ಅಲ್ವಾ ನಾನು ಕೇಳಿದ್ರು ನಿನಗೆ ಗೊತ್ತಿರ್ಬೇಕಪ್ಪ.
ಅಲ್ವಾ ಅಂದ್ರ
ನನ್ನ ಆರೋಗ್ಯದ ಬಗ್ಗೆ ನೀವ್ಯಾಕಮ್ಮ ಅಷ್ಟು ವಿಚಾರ ಮಾಡ್ತಾ ಇದ್ದೀರಾ?
ಯಪ್ಪ, ಊರವ್ರ ಬ್ಯಾನಿ ಎಲ್ಲ ನೀ ಬೆಳಿಗ್ಗೆ ಅಂತ ಕೇಳ್ಕೊಂತ ಅಡ್ಡಾಡಿ ಬರ್ತೀಯಪ್ಪ, ನಿನ್ನ ಬ್ಯಾನಿ ಕೇಳೋರು ಯಾರು?
ದೇವ್ರಿದ್ದಾನೆ ಬಿಡಮ್ಮ, ಅದಕ್ಕೆ ಯಾಕೆ ವಿಚಾರ ಮಾಡ್ತಾ ಇದ್ದೀರಾ?
Raja, God is great.
ಸಾವಂತರಾವ್ ನೀನು ಒಬ್ಬಕಿ ಮಾತು ಕೇಳ್ತಾಳೆ.
ಕೇಳ್ತಾಳ ಕೇಳ್ತ ಏನ್ ಮಾಡ್ಬೇಕು?
ಹೌದು. ಹೇಳಪ್ಪ, ನನ್ನ ಬಗ್ಗೆ ಸ್ವಲ್ಪ ತಿಳಿಸಿ ಹೇಳ.
ನೀವು ಒಳ್ಳೆಯವ್ರು ಅಂತ ಹೇಳ್ಬೇಕು ಅಲ್ಲ?
ಗೊತ್ತೈತಲ್ಲಪ್ಪ ನಿನಗೆ ನನಗೆ.
ಇಲ್ಲಿಂದ ನಾನು ಅವ್ರ ಹತ್ರ ಹೋಗಿ ಫೋನ್ ಹಚ್ಚಿ ಹೇಳಿದೆ.
ಏ ಫೋನ್ ಹಚ್ಚಿ ಹೇಳಪ್ಪ, ನಂಬರ್ ಐತಲ್ಲ.
ಈ ಮಾತು ಹೇಳೋದಕ್ಕೆ ನಾಚಿಕೆ ಆಗ್ಬೇಕು. ಥೂ ಥೂ.
ರೊಕ್ಕ ಕೊಟ್ಟು ಪಾಸ್ ಆಗಿ ಹೋಗ್ ನೀ.
ನಿಂದೆಲ್ಲ ಬಂದೇ ಬಿಡಿ ಇವತ್ತು. ಏನ ಇವಾಗ ನೀನು ಸ್ಪೆಷಲ್ ಆಗಿ ಹೇಳ್ಬೇಕೇನು?
ನಾಳೆ ಕುದರ್ತೀನಿ.
ಏನಂತ ಹೇಳ ಸಾವಂತರಾವ್, ನಮ್ಮ ಸಂಘ ಮೇಡಮ್ ಅವ್ರು ಹಾಗೆಲ್ಲ ಅಲ್ಲ, ಏನೂ ತಿಳಿಲ್ಲ, ಅದು ತಪ್ಪು ಮಾಡಿದ್ದಾರೆ, ದಯವಿಟ್ಟು ಬನ್ನಿ ಪ್ಲೀಸ್ ಅಂತ ಬಸ್ನಾಗ ಹೇಳ್ಕೊಂತ ಹೋಗ್ಬೇಕು.
ದಯವಿಟ್ಟು ನಮ್ಮ ಸಂಗು ಮೇಡಮ್ ಅವ್ರನ್ನ ಕ್ಷಮಿಸಿ ಅಂತ ನಾನು ಬಸ್ಸಲ್ಲಿ ಹೇಳ್ಕೊಂತ ಹೋಗ್ಬೇಕು. ನಿದ್ದೆ ಆಗಿದ್ದೆ ಮಾಡೋದು ಬೇಡ, ಈ ಮಾತು ಹೇಳಕ್ ನಾಚಿಕೆ ಆಗಲ್ಲ ನಿಂಗೆ?
ನಿದ್ದೆ ಮಾಡ್ತೇನೆ ಬಸ್ನಾಗ? ಏ ನಿನ್ನ ಮಾತ್ ಕಲಿ. ಏ ಸೂಪಿ, ಊರ್ ಸೂಪಿ, ಏ ಬಿದ್ದಾಡಿ ಬೊಪ್ಪಣಿ, ಏ ಹೋಗಿ ಅಂತ ಹುಡುಗಿ ಎಳಿ ಆಕಿನ ಹೇಳ್ತೀನಿ, ಹಾಕ್ ಕಟ್ಗೆ ಬಿಡ್ತೀನಿ ಆಕಿನ. ಏ ಖಾಲಿ ಹಾಕಿನ
ಆಯ್, ಎದಕ್ ಬೈತಿ ನನ್ನ ಹುಡುಗಿ?
ತಿನ್ನೋ.
ಅದು ಆ?
ಆ
ಹೊಡಿವಿಯಾ ಹೊಡಿವಿಯಾ?
ನಿನಗ್ ಹೊಡಗಿ
ಏ ಥು, ಹೊಡಿವ್ಯಾ ಅಂದ್ರ.
ಏನಾಗೈತೆ ಪಾಳೆ ಚುಗ್ಳಕತ್ತಾವ ಇವಕ್ಕೆ, ಯಾವಕ್ಕೂ ನನ್ನ ಗುಣನೇ ಅರ್ಥ ಆಗಿಲ್ಲ, ಹಾಳಾಗೋಗ್ಲಿ ಬಿಡು. ಯಪ್ಪ, ಮೂರ್ ತಾಸಿಂದ ಕುಂತು ನೋಡಕತ್ತೀರಿ, ನಿಮ್ಗಾರ ಗೊತ್ತಿರ್ಬೇಕಲ್ಲ ಈ ಸಂಧಿ ಮನೆ ಸಂಘವನ್ ಗುಣ ಹೆಂಗೈತೆ ಅಂತ. ನನ್ನ ಪರವಾಗಿ ಯಾರ ಪುಣ್ಯಕ್ಕೆ ಹೋಗಿಲಿಲ್ಲ ಅಟ್ಟ ಸಾಕ.